ಕೊರತೆ ಇರಬಾರ್ದು. ಅದನ್ನ ತಮ್ಮ ಆಡಳಿತ ಅಧಿಕಾರಿ ಜೊತೆಗೆ, ಮಾನ್ಯ ಶಾಸಕರ ಜೊತೆ ಮಾತಾಡ್ಕೊಂಡು ದಯವಿಟ್ಟು ಫೈನಲೈಸ್ ಮಾಡ್ಕೊಳ್ಳಿ. ಮುಂಚಿತವಾಗಿ ಮಾತಾಡ್ಬೇಕು, ಮುಂಚಿತವಾಗಿ ಫೈನಲೈಸ್ ಮಾಡಿರ್ಬೇಕು. ಎಂಡ್ ಮೂಮೆಂಟ್ ಅಲ್ಲಿ ಇದು ಬರ್ಲಿಲ್ಲ, ಅದು ಸಿಗ್ಲಿಲ್ಲ ಅಂತಲ್ಲ, ಅದನ್ನ ಪ್ಲಾನ್ ಮಾಡ್ಕೊಳ್ಳಿ. ಈಗ
ನಮಸ್ತೆ ಸರ್. ಅದು ಪ್ರಾ ಉಸ್ತುವಾರಿ ನಿರ್ವಹಣೆ ಸಮಿತಿ project director D U D C Ballari ಅಧ್ಯಕ್ಷರು, ಕಾರ್ಯನಿರ್ವಾಹಕ ಅಭಿಯಂತರರು D U D C Ballari, ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ Ballari, ತಾಲೂಕು ಆರೋಗ್ಯಾಧಿಕಾರಿಗಳು ಆರೋಗ್ಯ ಇಲಾಖೆ Ballari, ಹೆಲ್ತ್ ಇನ್ಸ್ಪೆಕ್ಟರ್ ಆರೋಗ್ಯ ಇಲಾಖೆ kurugodu, ಮುಖ್ಯ ಅಧಿಕಾರಿಗಳು ಪುರಸಭೆ Kurugodu, C D P O Ballari sir.
ಸಭೆಯಿಂದ ಯಾರು ಬಂದಿದ್ದಾರೆ ಇವತ್ತು?
Chief officer
ಹಾ, ಹೇಳಿ ಅಮ್ಮ, ನೀವು ಹೋದ ವರ್ಷ ಇದ್ರಿ, ಆ, ಯಾವ ರೀತಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀರಿ? ಬಾಡಿಗೆ ನೀರನ್ನು ಬಾಡಿಗೆಯಲ್ಲಿ ಅಂತ ಅಥವಾ ಬೋರ್ವೆಲ್ ಇಂದ ಸಪ್ಲೈ ಮಾಡ್ತೀರಿ ಹೇಗೆ? ಡಬ್ಲ್ಯೂ ಟಿ ಪಿ ಇಂದ. ಈ ವರ್ಷ ಕುಡಿಯೋ ನೀರು ಸಮಸ್ಯೆ, ನೀವೇನಾದ್ರೂ ಖಾಸಗಿ ಬೋರ್ವೆಲ್ ಅನ್ನ ಹೈರ್ ಮಾಡಬಹುದಾ?
ಸರ್, ಬೋರ್ವೆಲ್ಸ್ ನಾಳೆ ಕ್ಲೀನ್ ಮಾಡಿಸ್ತೀನಿ
ಮೈಕ್ ತಗೊಳ್ಳಿ, ಮೈಕ್ ತಗೊಳ್ಳಿ.
ಸರ್. ನಾಳೆ ಬೋರ್ವೆಲ್ಸ್ ಎಲ್ಲ ಕ್ಲೀನ್ ಮಾಡಿಸ್ತೀನಿ.
ಹಾ?
ಕ್ಲೀನ್ ಮಾಡಿಸಿ ಟೆಸ್ಟಿಂಗ್ ಮಾಡಿಸಿ ಸರ್. ಕ್ಲೀನ್ ಮಾಡಿಸಿದ್ಮೇಲೆ ಟೆಸ್ಟಿಂಗ್ ಕೊಟ್ಟು ಆಮೇಲೆ ಅದು ನೀರು ಯೂಸ್ ಮಾಡೋದು.
ಈ ವರ್ಷ ಕುಡಿಯೋ ನೀರು ಒಂದ್ ಸ್ವಲ್ಪ ಸಮಸ್ಯೆ ಜಾಸ್ತಿ ಆಗಿದ್ರಿಂದ ನೀವು ಆದಷ್ಟು ಹೈರ್ ಮಾಡ್ಕೊಂಡು ಆ ಖಾಸಗಿ ಬೋರ್ವೆಲ್ ಇಂದ ಸಪ್ಲೈ ಮಾಡಕ್ಕೆ ಟ್ರೈ ಮಾಡಿ, ಟೆಸ್ಟ್ ಮಾಡಿಸಿ. ಈಗಲೇ ಟೆಸ್ಟ್ ಮಾಡಿ, ಇನ್ನು ಟೈಮ್ ಇದೆ, ಡಿ ಎಚ್ ಗೆ ಹೇಳಿರ್ತೇನೆ. ನೀವು ನಾಲ್ಕೈದು ಸೋರ್ಸ್ ಗಳನ್ನ ಐಡೆಂಟಿಫೈ ಮಾಡ್ಬಿಟ್ಟು ಅದು ಟೆಸ್ಟ್ ಮಾಡಿಸಿ ರಿಪೋರ್ಟ್ ಬಂದ ನಂತರ ಅದನ್ನ ನೀವು ಯೂಸ್ ಮಾಡ್ಕೋಬಹುದು. ಆದಷ್ಟು ಏನು ನಮ್ದು I R ಇದೆ ಅದು ಜಾಸ್ತಿ ಖಾಲಿ ಮಾಡಕ್ಕೆ ಹೋಗ್ಬೇಡಿ. ಖಾಸಗಿ ಬೋರ್ವೆಲ್ ಮತ್ತು ಇದನ್ನ ಹೈರ್ ಮಾಡ್ಕೊಂಡು ಅದನ್ನ ಯೂಸ್ ಮಾಡ್ಕೊಳ್ಳಿ. ಬೇಕಿದ್ರೆ ಅದನ್ನ ನಾವು ನಮ್ಮ ಎಸ್ ಡಿ ಆರ್ ಎಫ್ ಅಲ್ಲಿ ಅದನ್ನ ಕನ್ಸಿಡರ್ ಮಾಡ್ಕೋಬಹುದು. ಹಾ, ಖಾಸಗಿ ಬೋರ್ವೆಲ್ ಐಡೆಂಟಿಫೈ ಮಾಡಿ, ನಿಮ್ಮ ಹತ್ರ ಸೋರ್ಸ್ ಇರುತ್ತೆ, ಅಡ್ಮಿನಿಸ್ಟ್ರೇಟರ್ ಇಲ್ಲೇ ಇದ್ದಾರೆ, ಅವ್ರಿಗೆ ಹೇಳ್ಬಿಟ್ಟು ಅದನ್ನ ನೀವು ಐಡೆಂಟಿಫೈ ಮಾಡಿ ಬಾಡಿಗೆ ಮೇಲೆ ತಗೊಂಡು ಅದರಿಂದನೇ ಸಪ್ಲೈ ಮಾಡಿ. ಒಂದ್ ವೇಳೆ ಆಗ್ಲಿಲ್ಲ, ಪೋರ್ಟೇಬಲ್ ವಾಟರ್ ಸಿಗ್ಲಿಲ್ಲ ಅಂದ್ರೆ ಅಂತ ಸಂದರ್ಭದಲ್ಲಿ ಅಷ್ಟೇ ತಾವು I R ಗಳನ್ನ ಯೂಸ್ ಮಾಡ್ಕೋಬೇಕು.
I R
ಆಮೇಲೆ ಈ ವರ್ಷ ಭಕ್ತಾದಿಗಳಿಗೆ ಈ ಈ ರೀತಿ ಕುಡಿಯೋ ನೀರು ಸಮಸ್ಯೆ ಇದೆ, ಹಾಗಾಗಿ ರೀತಿಯಲ್ಲಿ ಅದನ್ನ ಬಳಸ್ಕೋಬೇಕು ಅಂತ ಕೇಳ್ಬೇಕು, ರಿಕ್ವೆಸ್ಟ್ ಮಾಡ್ಬೇಕು.
ಸರ್, ಈಗ I R ಅಂತ ತುಂಬಿಸ್ಕೊಂಡಿದೀವಿ ಸರ್. ಈ ಬೋರ್ವೆಲ್ಸು ನಾಳೆ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ಟೆಸ್ಟಿಂಗ್ ಕೊಡ್ತೀನಿ ಸರ್ ಒಂದು ಟೈಮ್.
ಅವ್ರು ಸ್ನಾನ ಮಾಡೋದು ಅವ ಅದನ್ನ ಹೆಂಗ್ ಮಾಡ್ತಾರೆ?
ಸರ್ ಹೊರಗಡೆ ವ್ಯವಸ್ಥೆ ಇದೆ ಸರ್, ಇಲ್ಲಿ ಹೊರಗಡೆ ಸರ್.
ಲೇಡೀಸ್ ಇರ್ತಾರೆ, ಅದಕ್ಕೆ ಹೆಂಗ ಪರಿಸ್ಥಿತಿ?
ಇಲ್ಲಿ ಶೌಚಾಲಯ ಇದೆ ಹಿಂದ್ಗಡೆ ಸರ್, ಶೌಚಾಲಯ ಇದೆ ಸರ್, ಮಾಡಿಸಿ ಸರ್, ಆಗಿದೆ ಸರ್.
ಶೌಚಾಲಯ ಎಷ್ಟಿದಾವ? ಎಷ್ಟಿದಾವ?
ಸರ್ ಐದೈದು ಇದೆ ಸರ್.
ಐದು.
ಜೊತೆಗೆ ಈಗ ಒಂದು ಕುಡಿಯೋ ನೀರಿಗೆ ಬೇಕಾಗುತ್ತೆ ಮತ್ತು ಬೇ ಈ ತರ ಕೆಲಸಗಳಿಗೆ ಸ್ನಾನ ಇರ್ಬೋದು ಅಥವಾ ಕೈ ತೊಳಿಲಿಕ್ಕೆ ಅಂತ ನೀವು ಬೇರೆ ಬೋರ್ವೆಲ್ ಅನ್ನ ಕುಡಿಯೋ ನೀರಿಗೆ ಬೇಕಿದ್ರೆ ಏನಾಗ್ಲಿಲ್ಲ ಅಂದ್ರೆ I R ಇಂದ ಯೂಸ್ ಮಾಡಿ. ಬಟ್ ಬೇರೆ ಪರ್ಪಸ್ಗೆ ಇರ್ತಕ್ಕಂಥ ನೀರುಗಳನ್ನ ಕಡ್ಡಾಯವಾಗಿ ನೀವು ಬೋರ್ವೆಲ್ ಇಂದಲೇ ಬಳಸ್ಕೋಬೇಕು. ಓಕೆ, ನಿಮ್ಗೆ ನಿಮ್ಮ ನೀರನ್ನ ಏನು ಕುಡಿಯೋ ನೀರಿದೆ ಸಂಗ್ರಹಣೆ ಮಾಡಿದ್ರಿ, ಅದನ್ನ ಮುಂದೆ ಬೇಕಾಗ್ಬೋದು.
ಜ- ಭಕ್ತಾದಿಗಳಿಗೂ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಜೊತೆಗೆ ಮುಂದೆ ನಿಮಗೆ ಯಾವುದೇ ರೀತಿ ಕುಡಿಯೋ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಆಗಬಾರ್ದು. ಅದನ್ನು ನೋಡಿಕೊಂಡು ನಿಮ್ಮ ಆಡಳಿತಾಧಿಕಾರಿ ಜೊತೆ ಚರ್ಚೆ ಮಾಡಿ ಫೈನಲೈಸ್ ಮಾಡಿಕೊಂಡು ಹಂಗೆ ಮಾಡಿ.
ನಾಲ್ಕರಿಂದ ಆರು.
ಜೊತೆಗೆ ಒಂದ್ ವೇಳೆ ಅದು ಸಾಕಾಗಲ್ಲ ಅಂದ್ರೆ ಬೇರೆ.
ಇಲ್ಲ, ಕೊಡ್ತೀನಿ. ಮತ್ತೆ ಅಪರ ಗುಂಪಿನ ಕೂಡ ನಾನು ವ್ಯವಸ್ಥೆ.
ಸರ್, ಈ ಹೆಚ್ಚುವರಿಯಾಗಿ ನಾವು ಐದು ಟ್ರಾನ್ಸ್ಫಾರ್ಮರ್ಸ್ ನ ಇಲ್ಲಿ ಸ್ಟಾಕ್ ಇಟ್ಕೊಂತೀವಿ ಸರ್. ಅಂದ್ರೆ buffer stock sir. Existing load ಏನಿದೆ, ನಮ್ಗೆ ಎಲ್ಲಿ ಕಾನ್ಸಂಟ್ರೇಟ್ ಲೋಡ್ ಇದೆ, ಎಲ್ಲಿ ನಮ್ಗೆ ತೊಂದರೆ ಆಗ್ಬೋದು, ಆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲಿ ನಾವು ಸ್ಟಾಕ್, ಬಫರ್ ಸ್ಟಾಕ್ ಇಟ್ಕೊಂತೀವಿ ಸರ್. ಐದು ಟ್ರಾನ್ಸ್ಫಾರ್ಮರ್ನ ನಾವು ಎಕ್ಸ್ಟ್ರಾ ಸ್ಟಾಕ್ ಇಟ್ಕೊಂತೀವಿ ಸರ್. ಜೊತೆಗೆ ನಾವು ಏನು ಜನರಲ್ ಮೇಂಟೆನೆನ್ಸ್ ಒಂದು ಫೋರ್ ಡೇಸ್ ಬಿಫೋರ್ ಒಂದು ಕ್ರಾಸ್ ಚೆಕ್ ಮಾಡ್ಬಿಟ್ಟು ಕಂಪ್ಲೀಟ್ ಲೈನ್ಸ್ ನ ಕನ್ಫರ್ಮ್ ಮಾಡ್ಕೊಂಡು ಕಂಪ್ಲೀಟ್ ಮಾಡ್ತೀವಿ ಸರ್.
ಹೋದ ವರ್ಷ ಸಮಸ್ಯೆ ಆಗಿತ್ತಾ?
ಇಲ್ಲ ಇಲ್ಲ ಸರ್,
ಕೆಳಗಡೆ ಆಗಿತ್ತಾ? ಇಲ್ಲ. ರಾತ್ರಿ ಹೊತ್ತಂತ ಯಾವುದೇ ಕಾರಣಕ್ಕೂ ಆಗ್ಬಾರ್ದು. ಜನ ಜಾಸ್ತಿ ಜನ ಸೇರಿರ್ತಾರೆ.
ಶೋರ್ ಸರ್.
ಸಂದರ್ಭದಲ್ಲಿ ಕರೆಂಟ್ ಹೋದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಉಚಿತವಾಗಿ ನಿಮ್ದು ಮೇಂಟೆನೆನ್ಸ್ ತಗೊಳ್ಳಿ. ಇಲ್ಲಿ ಎಲ್ಲಿಂದ ಟ್ಯಾಪ್ ಮಾಡ್ತೀರಾ? That is
ಇಲ್ಲ ಸರ್, ಇಲ್ಲೇ ಒನ್ ಟೆನ್ ಕೆ ಇದೆ ಸರ್ ಪಕ್ಕದಲ್ಲಿ.
ಇದೆ ಇದೆ. ಸೊ ಅದನ್ನು ನೀವು ಹೋಗಿರ್ಬೇಕು.
ಎಸ್
ಅನ್ಇಂಟರಪ್ಟೆಡ್ ಅನ್ಇಂಟರಪ್ಟೆಡ್ ಬ್ಲಾಕೇಡ್ ಆಗಬಾರ್ದು.
ಎಸ್ ಸರ್, ಅವರು ಸ್ಟೇಷನ್ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡಿಸ್ತೀವಿ ಸರ್.
ಆಮೇಲೆ ಇಲ್ಲಿ ಅಕ್ಕಪಕ್ಕ ಓವರ್ ಹೆಡ್ ವೈರ್ ಇದೆಯಾ? ಇಲ್ಲಿ ತೇರು ಹೋಗುವಂಥದ್ದು?
ಮತ್ತೆ ತೇರ್ ಬೀದಿ ಕೂಡ ಎಲ್ಲ ಕ್ಲಿಯರ್ ಇದೆ ಸರ್, ಏನ್ ತೊಂದರೆ ಇಲ್ಲ.
ತೇರು ದಾರಿಯಲ್ಲಿ ಓವರ್ ಹೆಡ್ ವೈರ್ ಏನಿದೆ ಅದನ್ನ ನೀವು ತೆಗಿಬೇಕು.
ಎಸ್
ಸರ್, ಆ ಗುಡಿ ಸುತ್ತ ವಾಹನಗಳು ಯಾವ ನಿಂದ್ರಕ ಜಾಗವೇ ಇಲ್ಲ ಸರ್.
ಮುಂಚಿತವಾಗಿ ಪ್ಲಾನ್
ಆ ಅಂಗಡಿಗಳು ಅವೆಲ್ಲ ಬಂಡಿಗಳು ಸಹಿತ ಮತ್ತು ಉದ್ದಿದ್ದ ಗಾಡಿಗಳು ಮತ್ತು ಭಕ್ತಾದಿಗಳಿಗೆ ವ್ಯವಸ್ಥೆ ಆಗ್ತೈತೆ ಸರ್. ಇವ್ರೇನು ಸರಿಗೈತೆ ಸರ್? ಎಲ್ಲೈತೆ? ಯಾರನ್ನ ಬಂದು ನೋಡಿರ ಸರಿಗಿರಕ? ಗುಡಿ ವ್ಯವಸ್ಥೆ ಸರ್, ಕುಂದ್ರಕ್ಕೆ ಜಾಗವೇ ಇಲ್ಲ ಸರ್. ಗಿಡದಡಿಯಲ್ಲಿ ಯಾರು ಭಕ್ತರು.
ಯಾವುದೇ ಕಾರಣಕ್ಕೂ.
ನಾವು ಅದಕ್ಕೆ ಡೆಡಿಕೇಟೆಡ್ ಟೀಮ್ ನ ರೆಡಿ ಮಾಡ್ತೀವಿ ಸರ್. ಆ ಪರ್ಟಿಕ್ಯುಲರ್ ಟೈಮಲ್ಲಿ ಇಮಿಡಿಯೇಟ್ಲಿ ವಿತ್ ಲೆಸ್ ಟೈಮಲ್ಲೇ ಅದನ್ನ ಕ್ಲಿಯರ್ ಮಾಡ್ಕೊಡೋ ಥರ.
ಅದೇ ಅದು ಒಂದು ಇಂಟರಪ್ಷನ್ ಆಯ್ತು.
ಎಸ್
ತೇರು ಎಲ್ಲಿ ಹೋಗುತ್ತೆ ದಾರಿ, ದಾರಿ ಕ್ಲಿಯರ್ ಇರಬೇಕು.
ಎಸ್ ಇಲ್ಲ ಸರ್, ಯಾವುದು ಯಾವುದು ಇಲ್ಲ ಸರ್.
ಯಾವ ಅಡ್ಡ ಇಲ್ಲ ಸರ್, ಎಲ್ಲ ಕ್ಲಿಯರ್ ಅದ.
Sure sir.
ಈ ಸತಿ ಯಾವ್ದು ಇದಾಗದ್ ಬೇಡ.
Yes sir.
ನಮ್ಮೂರು ಬಾಕಟ್ಟಿ ಮತ್ತು ಮೈದಾಟಿ ಇದೆಲ್ಲ ದಾರಿ
ಸರಿ ಸರ್.
ಪರ್ಮಿಷನ್ ಅದು ಅಂತ ಯಾವ ಇದಾಗಲ್ಲ. ಒಂದು ತ್ರೀ ಡೇಸ್ ನೋಡ್ಕೊಂಡು ಇದು ಮಾಡೋದು.
ಸರಿ ಸರ್.
ಇಪ್ಪತ್ತಾರು ಮೂರು ಇಪ್ಪತ್ತಾರರವರೆಗೆ ನಡೆಯುವ ಜಾತ್ರೆಯ ಪ್ರಯುಕ್ತ ಭಕ್ತಾದಿಗಳು ಯಾವುದೇ ತೊಂದರೆ ಆಗದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲು ಉಪವಿಭಾಗ ಪೊಲೀಸ್ ಅಧಿಕಾರಿ ballari ಅವರಿಗೆ ತಿಳಿಸಲಾಯಿತು. ಸಭೆಯಲ್ಲಿ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ kurugodu ಇವರು ನಾಲ್ಕು ಡಿ ಆರ್ ಆರ್ ಸೇರಿಸಿಕೊಂಡು ಸೂಕ್ತವಾದ ಪೊಲೀಸ್ ಸಿಬ್ಬಂದಿ ನೇಮಿಸಿಕೊಂಡು ಬಂದೋಬಸ್ತ್ ವ್ಯವಸ್ಥೆ ಮಾಡುವುದು. ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳ ಕ್ಯೂ ಲೈನ್ ನಿಯಂತ್ರಣ ಮಾಡಲು ಅಗತ್ಯ ಕ್ರಮ ಜರುಗಿಸಲು ಭಕ್ತಾದಿಗಳನ್ನು ಸರಾಗ ಒಳ ಪ್ರವೇಶ ಕೊಡುವುದು ಮತ್ತು ಹೊರಗಡೆ ಕಳಿಸುವ ವ್ಯವಸ್ಥೆ ಮಾಡುವುದು.
ದೇವಸ್ಥಾನ ಪ್ರಕಾರದ ಸಾಕಷ್ಟು ಸಿಬ್ಬಂದಿಯನ್ನು ಮಹಿಳಾ ಪೇದೆಗಳೊಂದಿಗೆ ನಿಯೋಜಿಸಿ ಜನದಟ್ಟಣೆ ನಿಯಂತ್ರಣ ಮಾಡುವುದು, ರಥ ಎಳೆಯುವಾಗ ರಥದಿಂದ ಸುಮಾರು ಐವತ್ತು ಅಡಿ ದೂರದಲ್ಲಿ ಭಕ್ತರು ಇರುವಂತೆ ನೋಡಿಕೊಳ್ಳುವುದು, ಭದ್ರತೆ ದೃಷ್ಟಿಯಿಂದ high high resolution C C ಕ್ಯಾಮೆರಾಗಳನ್ನು ದೇವಸ್ಥಾನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕನಿಷ್ಠ ನಾಲ್ಕು ಕ್ಯಾಮೆರಾ ಜಾತ್ರಾ ಅವಧಿಯಲ್ಲಿ ಅಳವಡಿಸಲು ಅಗತ್ಯ ಕ್ರಮ ಜರುಗಿಸುವುದು, ವಿಶೇಷ ತಹಶೀಲ್ದಾರ್, ಆಡಳಿತಾಧಿಕಾರಿಗಳು ಹಾಗೂ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಜಂಟಿ ಪರಿಶೀಲನೆ ಮಾಡಿ ಜಾತ್ರಾ ಪ್ರದೇಶದಲ್ಲಿ ಹಾಕುವ ವಿವಿಧ ಅಂಗಡಿಗಳ ಸ್ಥಳಗಳನ್ನು ನಿಗದಿಪಡಿಸಲು ಮತ್ತು ದೇವಸ್ಥಾನ ಒಳಭಾಗದ ಸೆಕ್ಯೂರಿಟಿಯ ಬಗ್ಗೆ ಪರಿಶೀಲನೆ ಕಾರ್ಯ ಮಾಡಿ ಸೂಕ್ತ ರೀತಿಯಲ್ಲಿ ನಿರ್ವಹಿಸಲು ಸೂಚಿಸಲಾಯಿತು. ದೇವಸ್ಥಾನದ ಒಳಭಾಗದಲ್ಲಿ ಒಂದು ಕೌಂಟರ್ ವ್ಯವಸ್ಥೆ ಮಾಡಿ ಧ್ವನಿವರ್ಧಕ ಮೂಲಕ ಕಾಣೆಯಾದ ಮಕ್ಕಳ ಬಗ್ಗೆ ತಿಳುವಳಿಕೆ ಮತ್ತು ಇತಿಹಾಸ ಶಿಕ್ಷಣದ ಬಗ್ಗೆ ಪ್ರಚಾರ ಪಡಿಸುವುದು, ರಥೋತ್ಸವ ಸಂದರ್ಭದಲ್ಲಿ ಜರುಗುವ ಅಹಿತಕರ ಘಟನೆ ಮುಂಜಾಗ್ರತಾ ಕ್ರಮ ಮುಷ್ಟಿಘಟ್ಟ, ಕೆರೆಕೆರೆ, ಸೋಮಲಾಪುರ ಮತ್ತು kurugodu ಪ್ರಮುಖ ಗುಮಾಸ್ತ ಮುಖಂಡರನ್ನು ಒಳಗೊಂಡ ಸಭೆಯಲ್ಲಿ ಯೋಜನೆ ಮಾಡಲು ಮತ್ತು ಸಮಯ ಮತ್ತು ಸಾಮರಸ್ಯ ಸಾರಲು ಎಲ್ಲ ಅಗತ್ಯ ಕ್ರಮ ಜರುಗಿಸಲು ತಿಳಿಸಲಾಯಿತು. ಎದುರು ಬಸವಣ್ಣ ಹತ್ತಿರ ಯಾವುದೇ ವಾಹನ ನಿಲ್ಲಿಸದಂತೆ ಅಗತ್ಯ ಕ್ರಮ ವಹಿಸಲು ಸರ್ಕಲ್ ಇನ್ಸ್ಪೆಕ್ಟರ್ ಪೊಲೀಸ್ kurugodu ತಿಳಿಸಲಾಯಿತು. ಗಿಣಿಕೆಳ ಟಾಕೀಸ್ ಹತ್ತಿರದಲ್ಲಿ ಮುಷ್ಟಿಗಟ್ಟೆ ರಸ್ತೆಯ ಕಡೆ, ಕಂಪ್ಲಿ ರಸ್ತೆಯ ಕಡೆ, ballari ರಸ್ತೆ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಮತ್ತು ಬಾದನಟ್ಟಿ ರಸ್ತೆಯ ಕಡೆ ವಲಯ ಪೊಲೀಸ್ ನಿರೀಕ್ಷಕರು ಸೂಚಿಸುವ ಸ್ಥಳದಲ್ಲಿ ತಾತ್ಕಾಲಿಕ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಮಾಡಲು ಮುಖ್ಯಾಧಿಕಾರಿ ಪಟ್ಟಣ ಪಂಚಾಯಿತಿ kurugodu ಅವರಿಗೆ ತಿಳಿಸಲಾಯಿತು. ರಥ ಸುತ್ತ ಹಗ್ಗದ ಬ್ಯಾರಿಕೇಡ್ ಮಾಡುವುದು, ತೇರೆಳೆಯುವ ಹಗ್ಗವನ್ನು ಅವಶ್ಯಕತೆ ಅನುಗುಣವಾಗಿ ಉದ್ದವಾಗಿರಿಸಿಕೊಳ್ಳುವುದು, ರಥ ಸನ್ನೆ ಹಾಕುವವರಿಗೆ ರಥದಲ್ಲಿ ಏರುಪೇರು ಏರುವವರ ಸಂಖ್ಯೆ ಮಿತಿಗೊಳಿಸಿ ಅವರಿಗೆ ಗುರುತಿನ ಚೀಟಿ ನೀಡುವುದು, ಎದುರು ಬಸವಣ್ಣ ಹತ್ತಿರ ದೇವಸ್ಥಾನ ಹಿಂದಿನ ಸರ್ಕಲ್, ಗೆಣಕೆಯಾಳ ರೋಡ್ ಮತ್ತು ಬಾದನಹಟ್ಟಿ ಹತ್ತಿರ ಸಿಸಿ ಕ್ಯಾಮೆರಾ ಅಳವಡಿಸುವುದು.
ಸ್ಪೆಷಲ್ ಗಾಡಿ ಸುತ್ತ ಸ್ಟೂಡೆಂಟ್ಸ್ನ ಅಲೋ ಮಾಡ್ರಿ ಅಂತ ಹೇಳ್ರಿ ಸರ್.
ಸರ್. ಈ ಸರಿ ಟ್ವೆಂಟಿ ಫಿಫ್ತ್ ಇಂದ S L C exam start ಆಗ್ತದೆ ಸರ್, ಅದಕ್ಕೂ ತೊಂದರೆ ಆಗಬಾರ್ದು.
ಅದೇ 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 ಹೇಳಕತ್ತೀನಿ.
ಸರ್ ವಿಶ್.
ಮಾತಾಡ್ರಿ ಒಬ್ಬೊಬ್ರು.
ಈಗ ಬಸ್ಸನ್ನು ನಾಲ್ಕು ಹಾಕೊಂಡು ಐದೈದು ಸಾರಿ ಒಂದೊಂದೇ ಸಾರಿ ಐದೈದು ಬಿಟ್ರೆ ಹೋಗೋರು ಪಬ್ಲಿಕ್ ತೊಂದರೆ ಆಗಲ್ಲ. ಬಸ್ಗಳು ಹಾಫ್ ಅನ್ ಅವರ್ ಡಿಫ್ರೆನ್ಸ್ ಮೇಲೆ ಬಿಟ್ರೆ ಪಬ್ಲಿಕ್ ಹೆಲ್ಪ್
ಹ್ಮ್.
ಇಲ್ಲ ಇಲ್ಲ, ಫುಲ್ ಲೋಡ್ ಮಾಡಿ ಕಳ್ಸೋದು.
ಆಗಲ್ಲ.
ಏ ಮಾಡ್ಕೊಂಡು
ಏನ್ ನೋಡ್ತೀವಿ ಸರ್, ಡೈಲಿ ನೋಡ್ತಾ ಇದೀವಿ ನಾವು, ಡೈಲಿ ನೋಡ್ತಾ ಇದೀವಿ ನಾವು, ನೋಡಿದ್ಕೆ ಹೇಳ್ತಾ ಇದೀವಿ.
ಅಣ್ಣ, ಆರೂವರೆಲಿಂದ ಎಂಟು ಗಂಟೆ ತನಕ ಯಾವ ಬಸ್ ಬರಕಲ್ಲ. ಬಸ್ ಸ್ಟ್ಯಾಂಡಾಗ ಹುಡುಗರು ಇರ್ತಾರೆ.
ಪಬ್ಲಿಕ್ ಕೇಳ್ರಿ, ನಮಗ್ ಬೇಡ, ಪಬ್ಲಿಕ್ ಕೇಳ್ರಿ.
ಇಲ್ಲೇ ಹೊಸ ಬಸ್ ಸ್ಟ್ಯಾಂಡ್ನಾಗ ಸ್ಕೂಲ್ ಹುಡುಗರು ಎಲ್ಲರೂ ಇರ್ತಾರೆ. ಕರ್ನೂಲ್ ಬಸ್ ಬರತಕ್ಕನ ಆ ಹುಡುಗರಿಗೆ ಬಸ್ಸೇ ಇಲ್ಲ. ಆ ಕರ್ನೂಲಿ ಬಸ್ಗೆ ಹೋಗ್ಬೇಕು, ಎಲ್ಲರೂ ಅಲ್ಲೆಲ್ಲಿಂದ ಇಳಿದು ಮತ್ತೆ ಸ್ಕೂಲಿಗೆ ಹೋಗ್ಬೇಕು ballari. ಅಷ್ಟೋ ತನಕ ಯಾವ ಬಸ್
ಸರ್,
ಇವಾಗ ನೀವು
ಇಲ್ಲ.
ಬಿಫೋರು ಮುಗುಳ್ಕೋಡು ಮುಗುಳ್ಕೋಡು ಬಸ್ ಇದೆ ಏಳು ಗಂಟೆಗೆ
ಅಣ್ಣ, ನಿಮ್ ಬೇಕಾದ್ರೆ ಟೆಸ್ಟ್ ಮಾಡ್ಸೋಣ. ನಾಲ್ಕು ನಾಲ್ಕು ಬಸ್ ಒಂದೇ ಸಾರಿ ನಿಂತದಣ್ಣ ಕೇಳ್ರಿ.
ಇವಾಗ ನೀವು ಒಂದು ಕೆಲಸ ಮಾಡ್ರಿ, ಡೈಲಿ ಸಿಸ್ಟಮ್ ಏನೈತೆ ಆ ಸಿಸ್ಟಮ್ ಬಸ್ ಬಿಟ್ಬಿಡ್ರಿ.
ಸರ್. ಹ್ಞೂ ಸರ್.
ಜಾತ್ರೆ ಪ್ರಯುಕ್ತ ನೀವು ಅಡಿಷನಲ್ ಬಸ್ ಹಾಕ್ಬಿಡ್ರಿ. ಇವಾಗ ಡೈಲಿ ಇದ್ದದ್ದು ಮತ್ತೆ ಅದನ್ನ ನೀವು ಫಿಕ್ಸ್ ಮಾಡೋದು ಬೇಡ.
ಸರ್, ಇಲ್ಲ ಸರ್, ಫುಲ್
ಹಾ? ಇವಾಗ ಅವ್ರು ಇನ್ನೂ ಇನ್ನೊಂದೇನು ಹೇಳ್ತಾರೆ, ಒಂದ್ಸತಿ ಬಸ್ ಬಂದ್ರೆ ಐದು ಬಸ್ ಬರ್ತಾವ ಅಂತಾರೆ.
ಸರ್, ಅವ್ರು ಹೇಳ್ತಾರೆ.
ಹಂಗ ಆಗಲ್ಲ.
ಸರ್, ವಿಡಿಯೋ ಮಾಡಕ್ ಸರ್ ನಿಮ್ಗೆ?
ಹಾ.
ಅಣ್ಣ, ನಾನೇ ನೋಡಿದ್ದೀನಿ.
ಡ್ರೈವರ್ ಕಂಡಕ್ಟರ್ಗಳು ಅವ್ರ ಆಧಾರ್ ಕಾರ್ಡ್ ಫ್ರೀ ಅಂತೇಳಿ ಒಂದ್ರೆ
ನಿನ್ ಬೇಕಾದ್ರೆ ಅಲ್ಲೇ ಪಬ್ಲಿಕ್ ಹಂಗೆ ಇರ್ತದೆ ಸರ್, ಭಾರಿ ತೊಂದ್ರೆ ಆಗ್ತದೆ ಸರ್.
ನೀವು ಅದನ್ನ ಅದನ್ನ ಸರಿಪಡಿಸ್ಬೇಕು.
Okay sir.
ಆಯ್ತು, ನೀವು ಅದು ಸರಿಪಡಿಸಿ, ಟೈಮಿಂಗ್ ಮೇಂಟೈನ್ ಮಾಡ್ರಿ.
ಸರಿ ಸರ್. Okay sir.
Okay. ಏ ತಡಿ, ಏ ಸುಮ್ಮನೆ. ಹಾಂ, ಏನು? ಓಕೆ.
ಹೌದು ಹೌದು ಸರ್.
ಹಾಂ,
ಸ್ಪೆಷಲ್ ಬಸ್ಸಿಗೆ ಸುತ್ತ ಅಲೋ ಮಾಡಂತ
ನೀವು
ಹಾಂ, ಬಸ್ಸಲ್ಲಿ ಮಾಡ್ತೀವಿ.
ಹೇಳ್ಬೇಕು.
ಜಾತ್ರೆಗೆ ಡೈಲಿ ಇದಕ್ಕೆ ಟಚ್ ಅಪ್ ಮಾಡಬೇಡ್ರಿ. ನಾನು ಡಿ ಸಿ ಸಾಹೇಬ್ಗೆ ಹೇಳ್ತೀನಿ, ನೀವು ಅಡಿಷನಲ್ ಬಸ್ ಇದು ಮಾಡ್ಕೊಂಡು ವ್ಯವಸ್ಥೆ ಮಾಡಿ.
ಅಡಿಷನಲ್ ಬಸ್ಗಳನ್ನು ಅಲೋ ಮಾಡೋಕೆ ವ್ಯವಸ್ಥೆ ಮಾಡ್ತೀವಿ.
ಡೈರಿ ಸಿಸ್ಟಮ್ ಏನೈತೆ ಅದು ಸಿಸ್ಟಮ್ ಇರಲಿ.
ಅದೇ ಮಾಡ್ತೀವಿ ಸರ್. ಹ್ಞೂ ಸರ್.
ನೀವು ಜಾತ್ರೆ ಪ್ರಯುಕ್ತ ಮೂರು ದಿನ ಏನೈತಲ್ಲ, ಹಳ್ಳಿಗಳು ಭಾಗಕ್ಕೆ ಅವಕ್ಕೆಲ್ಲ ನೀವು ಅಡಿಷನಲ್ ತಗೊಂಡು ಬಿಡೋಕೆ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ ಸರ್. ಸರಿ ಸರ್, ಸರಿ.
ನಿಮ್ಗೆ ಭಾಳ ಸ್ಟ್ರಿಕ್ಟಾಗಿ ನೋಡ್ಕೋಬೇಕು.
ಇಲ್ಲ, ಯಾವುದೇ ತೊಂದರೆ ಇಲ್ಲ, ಮಾಡ್ತೀವಿ.